Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಕಾಂಗ್ರೆಸ್ನಲ್ಲಿ ಮೀಟಿಂಗ್ಗಳಿಗೆ ಏನು ಕೊರತೆ ಇಲ್ಲ, ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ಆಗ್ತಾನೆ ಇರ್ತವೆ. ದಲಿತ ನಾಯಕರು ಕೂಡ ಸೇರಿಕೊಂಡು ಆಗಾಗ ಮೀಟಿಂಗ್ ಮಾಡ್ತಾ ಇದ್ದಾರೆ. ಈಗ ಮತ್ತೆ ಮ್ಯಾರಥಾನ್ ಮೀಟಿಂಗ್ ಶುರುವಾಗ್ಬಿಟ್ಟಿದೆ, ಒಂದಾದ ಮೇಲೊಂದು ಮೀಟಿಂಗ್. ಇನ್ನು CM ಜೊತೆಗೇನೆ ಚರ್ಚೆ ಮಾಡಲಿಕ್ಕೆ ನಾಯಕರು ರೆಡಿಯಾಗಿದ್ದಾರೆ. ಗುರುವಾರ ನಿನ್ನೆ ಮೊನ್ನೆ HC Mahadevappa ಮನೆಯಲ್ಲಿ ನಡೆದಂಥ ಮೀಟಿಂಗ್, ಪರಿಶಿಷ್ಟ ಜಾತಿಯ ಸಚಿವರುಗಳು ಸೇರಿಕೊಂಡು ಮಾಡಿದಂಥ ಮೀಟಿಂಗ್. ಸಭೆಯಲ್ಲಿ ಪರಮೇಶ್ವರ್ ಇದ್ದರು, Priyank Kharge ಇದ್ದರು, RB Thimmapur, Muniyappa, ಈ ರೀತಿ ಹಲವಾರು ಜನ ನಾಯಕರಿದ್ದರು. ಒಳ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಚಿವರುಗಳು ಮೀಟಿಂಗ್ ಮಾಡಿದ್ದಾರೆ. ಸೋಮವಾರ ಮತ್ತೊಂದು ಸುತ್ತಿನ ಸಭೆ. ಈ ಮುಖಾಂತರ ಒಂದಾದ ಮೇಲೊಂದು ಮೀಟಿಂಗು ನಡೀತಾ ಇವೆ ಕಾಂಗ್ರೆಸ್ನಲ್ಲಿ. ಏನಿದರ ಉದ್ದೇಶ? ಪದೇ ಪದೇ ಯಾಕೆ ಮೀಟಿಂಗ್ ಸೇರ್ತಾರೆ? ಯಾರಿಗೆ ಯಾವ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ? ಇದು ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸೇರ್ಕೊಂಡು ಮಾಡಿರುವಂಥ ಮೀಟಿಂಗ್ ಇದು. ನೆಕ್ಸ್ಟು ಮುಖ್ಯಮಂತ್ರಿಗಳ ಜೊತೆಗೂ ಕೂಡ ಮೀಟಿಂಗ್ ಮಾಡ್ತಾರಂತೆ. CM ಜೊತೆಗೂ ಕೂಡ ಚರ್ಚೆಗೆ ನಾಯಕರು ರೆಡಿ ಇದ್ದಾರೆ. ಹೀಗೆ ಒಟ್ಟು ಈ ಮೀಟಿಂಗ್ಗಳಿಗೇನು ಬರ ಇಲ್ಲ, ಒಬ್ಬರಾದ್ಮೇಲೆ ಒಬ್ಬರು ಮೀಟಿಂಗ್ ಸೇರ್ತಾನೆ ಇದ್ದಾರೆ. ನಾವು ತೋರಿಸ್ತಾ ಇದ್ದೀವಿ, ನರೇಂದ್ರ ಸ್ವಾಮಿ ಇದ್ದಾರೆ, ಡಾಕ್ಟರ್ HC Mahadevappa ಇದ್ದಾರೆ, ಮುನಿಯಪ್ಪ ಇದ್ದಾರೆ, ಡಾಕ್ಟರ್ G Parameshwar ಇದ್ದಾರೆ. ಅವ್ರ ಮನೆಯಲ್ಲೇ ಸೇರಿರುವಂಥ ಮೀಟಿಂಗ್ ಇದು. ಒಳ ಮೀಸಲಾತಿ ಬಗ್ಗೆ CM ಜೊತೆ ಚರ್ಚೆ ಮಾಡಬೇಕು ಅಂತ ಕೂಡ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಈ ಮುಖಾಂತರ ಈ ರೀತಿ ಹಿಂದುಳಿದ ವರ್ಗದ ನಾಯಕರುಗಳು, ಮಂತ್ರಿಗಳು ಒಂದಷ್ಟು ಪದೇ ಪದೇ ಮೀಟಿಂಗ್ ಸೇರಿ ತಮ್ಮ ಶಕ್ತಿ ಸಾಮರ್ಥ್ಯ ಏನು ಅಂತ ತೋರಿಸ್ಬೇಕು ಅಂತ ನಿರ್ಧಾರ ಮಾಡ್ರಂಗೆ ಕಾಣ್ತಾ ಇದೆ.